ಹಾಯ್ ಫ್ರೆಂಡ್ಸ್, ಇವತ್ತು welcome back to my channel. ಇವತ್ತು ಬೆಳ ಬೆಳಗ್ಗೆನೇ ಮಾಡಿ ಮಜ್ಜಿಗೆ ಮಾಡಿ ಬೆಳಗ್ಗೆನೆ ಮತ್ತು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಮುಕ್ಕೊಂಡು ಅಮ್ಮನವ್ರು ನೋಡ್ಕೊಂಡು ಇವತ್ತು ತುಂಬ ಖುಷಿ ಆಯಿತು. ಹಾಗೆ ವಿಘ್ನೇಶ್ವರ ದೇವಸ್ಥಾನಕ್ಕೆ ಹೋಗಿ ಎಲ್ಲ ರೌಂಡ್ ಹೊಡ್ಕೊಂಡು ದೇವಸ್ಥಾನ ಎಲ್ಲ ಫುಲ್ಲು ಖುಷಿಯಾಗಿ ಬಂದ್ರಿ. ಖುಷಿಯಾಗಿ ಫ್ರೆಂಡ್ಸ್ ಜೊತೆ ಹೋಗಿದ್ರಿ. ಹಾಗೆ ಇವತ್ತೇನಪ್ಪ ಅಂದರೆ ಇನ್ನೂ ಸ್ಯಾರಿ ಯಾವುದು ಇದ್ದಿಲ್ಲ ಕುಚ್ಚು ಹಾಕೋದಕ್ಕೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ದೇವ್ರನ್ನ ಮುಕ್ಕೊಂಡು ಹಾಗೆ ಇದು ತರಕಾರಿ ಅವೆಲ್ಲ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಬೇಕಾಗಿತ್ತು ಮಕ್ಕಳ ಬಾಕ್ಸ್ಗೆ ತಗೊಂಡು ಬಂದ್ರಿ. ದೇವಸ್ಥಾನದಲ್ಲಿ ಈ ಥರ ಕ್ಲೌಡಿತ್ತು, ತುಂಬಾ ಕ್ಲೌಡಿತ್ತು. ಆಮೇಲೆ ದೇವಸ್ಥಾನದಲ್ಲಿ ಹೋಮ ಬೇರೆ ಇತ್ತು. ತುಂಬ ರಶ್ ಇರೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಯಿತು. ಎಷ್ಟೊತ್ತು ಅಂದರೆ ಒಂದೆರಡು ಅವರ್ ಆಯಿತು. ನಿಂತು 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 ಸಾಕಾಯಿತು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಫುಲ್ಲು ಅಲ್ಲಿ ಪ್ರಸಾದ ಕೊಟ್ಟರು. ಹಾಗೆ ಪ್ರಸಾದ ತಿನ್ಕೊಂಡು ಖುಷಿಯಾಗಿ ಬಂದ್ರಿ. ಆಮೇಲೆ ಏನಪ್ಪ ಅಂದರೆ ಗನ ಒಂದು ಸ್ವಲ್ಪ ಏನಾದರೂ ತಂಪಾಗಿ ಕುಡಿಬೇಕನ್ನಿಸ್ತಾಯಿತ್ತು. ಒಂದು ಜ್ಯೂಸ್ ಕುಡ್ಕೊಂಡು ಹಾಗೆ ಮನೆಗೆ ಬಂದ್ರಿ. ನನ್ಗೆ ಪ್ರಸಾದ ಅಂದರೆ ತುಂಬ ಇಷ್ಟ. ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ. ಅದೊಂದು ಖುಷಿ ನನಗೆ.